ಒಂದಷ್ಟು ಐ ಇಲ್ಲ ಅದು ಸಾವಿರಾರು ವರ್ಷಗಳ ಇತಿಹಾಸ ಇರೋದು ನಮ್ಮ ಕನ್ನಡ ನಾನು ನಿನ್ನೆ ಕೂಡ ನಾವು ಡೆಡ್ ಲೈನ್ ಕೊಟ್ಟಿದ್ವಿ ಕಮಲ್ ಹಾಸನ್ ಕ್ಷಮೆ ಕೇಳಿಲ್ಲ ಯಾವುದೇ ಕಾರಣಕ್ಕೆ ಕಮಲ್ ಹಾಸನ್ ಪಿಚ್ಚರ್ಗಳನ್ನ ಕರ್ನಾಟಕದಲ್ಲಿ ನಾವು ರಿಲೀಸ್ ಆಗೋದು ಬಿಡಲ್ಲ ಮತ್ತೆ ಕಮಲ್ ಹಾಸನ ಕಂಪ್ಲೀಟಾಗಿ ಬ್ಯಾನ್ ಮಾಡ್ತೀವಿ ಮತ್ತೆ ನಮ್ಮ ಕನ್ನಡದ ನಟರಿಗೆ ಇನ್ನು ಮುಂದೆ ಕನ್ನಡ ಭಾಷೆ ಮೇಲೆ ಪ್ರೀತಿ ಇದ್ರೆ ಕಮಲ್ ಹಾಸನ್ ಜೊತೆ ನಟನೆ ಮಾಡಬೇಕು ಅಪ್ ಟು ಕಮಲ್ ಹಾಸನ್ ಸಾರಿ ಕೇಳೋರು ಕಮಲ್ ಹಾಸನ್ ಸಾರಿ ಕೇಳಬೇಕು ಅಂದ್ರೆ ನಾನು ನನ್ನ ಸರ್ಕಾರವನ್ನು ಆಗ್ರಹಿಸ್ತೀನಿ ಕಮಲ್ ಹಾಸನ್ನ ಕಂಪ್ಲೀಟಾಗಿ ಬ್ಯಾನ್ ಮಾಡ್ತೀನಿ ಬ್ಯಾನ್ ಮಾಡ್ತೀನಿ ಹಂಗೆಲ್ಲ ಅವ್ರ ಭಾಷೆ ಪ್ರೀತಿ ಇದ್ರೆ ಅವ್ರ ಭಾಷೆನ ಹೊಗಳ್ಕೊಳ್ಳಿ ನಮ್ಮ ಭಾಷೆನ ತಗೊಳ್ಳೋದು ಹೆಂಗೆ ಮೋಸ್ಟ್ಲಿ ಮೊದಲ ಜ್ಞಾನಪೀಠ ಪ್ರಶಸ್ತಿ ಬಂದಿದ್ದು ಕನ್ನಡಕ್ಕೆ ಅಂತ ಕಮಲಹಾಸನ್ ಗೊತ್ತಿಲ್ಲ ಹೈಯೆಸ್ಟ್ ಜ್ಞಾನಪೀಠ ಪ್ರಶಸ್ತಿ ಬಂದಿರೋದು ಕನ್ನಡಕ್ಕೆ ಅಂತ ಕಮಲಾಸನ ಗೊತ್ತಿಲ್ಲ ಭಾರತ ರತ್ನ ಪದ್ಮಶ್ರೀ ಪದ್ಮಭೂಷಣ ಜಾಸ್ತಿ ಪಡೆದಿರೋದು ಸೌತ್ ಇಂಡಿಯಾದಲ್ಲಿ ಅಂತ ಗೊತ್ತಿಲ್ಲ ಸಂಸ್ ಸಂಸ್ಕೃತಕ್ಕೆ ಸ್ಫೂರ್ತಿ ಕನ್ನಡ ಅಂತ ಗೊತ್ತಿಲ್ಲ ಜಗತ್ತೇ ಮೆಚ್ಚಿದಂಥ ಮೇಧಾವಿಗಳನ್ನ ಕೊಟ್ಟಿದ್ದು ಬಹಳ ಜನಕ್ಕೆ ಇವ್ರಿಗೆ ಗೊತ್ತಿಲ್ಲ ಮರಾಠಿ ಮಾತೃಭಾಷೆ ಆದರೂ ಅವರಿಗೆ ಕನ್ನಡ ಕಲಿಸಿ ಜ್ಞಾನಪೀಠ ಪ್ರಶಸ್ತಿ ಕೊಡಿಸಿದ ಭಾಷೆ ನಮ್ಮದು ಫಾರ್ ಎಕ್ಸಾಂಪಲ್ ದರಾ ಬೇಂದ್ರೆ ಅವ್ರ ಮಾತೃಭಾಷೆ ಮರಾಠಿ ಅವ್ರು ಕನ್ನಡ ಕಲಿತಾರೆ ಅಂತ ವ್ಯಕ್ತಿ ಕನ್ನಡ ಕಲಿಸಿ ಜ್ಞಾನಪೀಠ ಪ್ರಶಸ್ತಿ ತಂದಿದ್ದು ನನ್ನ ಭುವನೇಶ್ವರಿ ತಾಯಿಯ ಕೊಡುಗೆ ಇದು ಯಾವುದು ಕಮಲ್ ಹಾಸನ್ ಗೊತ್ತಿಲ್ಲ ಕಾಂಟ್ರವರ್ಸಿ ಮಾಡೋದೇ ಗೊತ್ತಿತ್ತು ಕಮಲ್ ಹಾಸನ್ಗೆ ನಿಜವಾಗ್ಲೂ ನೈತಿಕತೆ ಇದ್ರೆ ನಮ್ಮ ಕನ್ನಡಿಗರ ಕ್ಷಮೆ ಕೇಳಬೇಕು ನಾನಂತೂ ಮತ್ತೊಮ್ಮೆ ಎಚ್ಚರಿಸ್ತಿದ್ದೀನಿ ಕಮಲ್ ಹಾಸನ್ ಟು ಸಾರಿ ಸರ್ಟನ್ಲಿ ಬ್ಯಾನ್ಯೂನ್ ಕರ್ನಾಟಕ ನಗರಸಭೆಯಲ್ಲಿ ಆರ್ ಸಿ ಬಿ ಅಂತೆ ಅಲ್ಲಿ ಅವ್ರದ್ದು ಕಪ್ ನಮ್ದೆ ಇಲ್ಲೂ ಕಪ್ ನಮ್ದೆ ಆರ್ ಸಿ ಬಿ ಅವ್ರು ಗೆಲ್ಲಬೇಕು ನಮ್ಮ ತಂಡ ಗೆಲ್ಲುತ್ತೆ ನಮ್ಮ ಸಿದ್ದರಾಮಯ್ಯ ಸಹ ಹೇಳಿದ್ದಾರೆ ಕಪ್ ನಮ್ದೆ ಅಂತ ಸೊ ಆರ್ ಸಿ ಬಿ ಕಪ್ ನಮ್ದೆ ಸರ್ ಇಷ್ಟ ಎರಡೂವರೆ ಆಗ್ತಾ ಬಂದ್ರು ಸಹ ಸಿದ್ದರಾಮಯ್ಯ ಬಿಜೆಪಿ ಕ್ಯಾಂಡಿಡೇಟ್ಗೆ ವೋಟ್ ಹಾಕದವ್ರೆ ದಯವಿಟ್ಟು ತುಂಬ ಇನ್ನಲ್ಲೇ ಥೆದ್ ನೋಡಿ ನಾನು ಗೆದ್ದಾಗ ದಯವಿಟ್ಟು ಅವ್ರನ್ನ ಸಸ್ಪೆಂಡ್ ಮಾಡಿ ಅಂತ ನಮ್ಮ ಪಿ ಸಿ ಸಿಲು ಮೀಟಿಂಗ್ ಆಯ್ತು ಒಬ್ಬ ವ್ಯಕ್ತಿ ಕಾಂಗ್ರೆಸ್ ಸಿಂಬಾಲ ಗೆದ್ದು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ಗೆ ಅಂದ್ರೆ ಬಿಜೆಪಿ ಕ್ಯಾಂಡಿಡೇಟ್ ವೋಟ್ ಹಾಕಿದ್ರು ನಾನು ತೆಗಿಬೇಕು ಅಂತ ಹಟ್ಟಿದ್ವಿ ಸ್ಟಾರ್ಟಿಂಗ್ ಯಾವಾಗ ನಾನು ಅಧಿಕಾರಕ್ಕೆ ಬಂದಾಗ ಆದರೂ ಬೇಡ ಅಂತ ಮಾತುಕತೆ ಆಯಿತು ಆವಾಗ ಆದರೂ ಕೋಪ ಅವ್ರಿಗೆ ಅಂದರೆ ಅವರು ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದವ್ರು ನಾನು ಹೆಂಗೆ ಸಹಿಸ್ತೀನಿ ಯಾವ ಥರ ಸಹಿಸ್ತೀನಿ ಮತ್ತೆ ಇವರೆಲ್ಲ ಕೆಲವರು ಲೋಕಸಭೆ ಚುನಾವಣೆಗೆ ತೊಂದರೆ ಕೊಟ್ಟಿದ್ದಾರೆ ಅವ್ರ ವಿರುದ್ಧ ಕ್ರಮ ತಗೋಬೇಕು ಅಂತ ಹೋದಾಗ ಅವ್ರು ಹಿಂಗೆ ತೇಜೋ ಅದೇ ಮಾಡ್ತಿದ್ದಾರೆ ನೋಡಿ ಕೆಲವೇ ದಿನಗಳಲ್ಲಿ ಅವ್ರು ಬಿ ಜೆ ಪಿಗೆ ಹೋಗ್ತಾರೆ ಬಿ ಜೆ ಪಿಯಿಂದ ಜಿಲ್ಲಾ ಪಂಚಾಯತ್ ಕ್ಯಾಂಡಿಡೇಟ್ ಹಾಕ್ತಾರೆ ನೋಡ್ತಾ ನೀವು ಖಂಡಿತವಾಗೂ ಇದು ನಡೆಯುತ್ತೆ ಸರ್ ಪಕ್ಷನ ಗಟ್ಟಿಯಾಗಿ ಕಟ್ಟಿ ಸರ್ ನಟ ಕಮಲ್ ಹಾಸನ್ ಅವರು ಈ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿ ಈ ಗೌರಿ ಬರ್ತಿದ್ದಾರೆ ಮತ್ತೆ ಶಿಡ್ಲಘಟ್ಟಗೂ ಬರ್ತಿದ್ದಾರೆ ನಾನೊಂದು ದೊಡ್ಡ ಯೋಜನೆ ಎತ್ತಿನೊಳಗೆ ಕರೆಸ್ಬೇಕು ಅಂತ ನನ್ನ ಆಸೆ ಇದೆ ಮತ್ತೆ ಒಂದು ಯೋಜನೆ ಒಂದು ಕಣ್ಣಿನ ಪರೀಕ್ಷೆದ ಒಂದು ಯೋಜನೆ ಇತ್ತು ಸರ್ ಅದು ಕೊನೆಗಳಿಗೆ ಸೂಚನೆ ಐತೆ ಬಟ್ ಸಾಹೇಬರು ಯಾವಾಗ ಕರೆದ್ರು ಬರ್ತಾರೆ ನಾನು ಆದಷ್ಟು ಬೇಗ ಕರೆಸ್ತೀನಿ ಸರ್ ಸ್ವಲ್ಪ ಸಂಘಟನೆ ಎಲ್ಲ ಚೆನ್ನಾಗಿ ಮಾಡಿ ಸಾಹೇಬರು ಬಂದ್ರೆ ಅದಕ್ಕೆ ಇರ್ಬೇಕಲ್ಲ ನಾನು ಹೊಸಬ ಪಾರ್ಟಿಗೆ ಅವ್ರು ನನ್ನ ಕ್ಷೇತ್ರಕ್ಕೆ ಮೇಲೆ ಆ ರೇಂಜರ್ ಡೈರೆಕ್ಟರ್ ಆಗುತ್ತೆ ಅದಕ್ಕೆ ಈಗ ಸಂಘಟನೆ ಕಾನ್ಸಲ್ಟ್ ಎರಡು ಮೂರು ಸಲ ಕೇಳಿದ್ರು ಯಾವಾಗ ಬರಲ್ಲ ಯಾರು ಸರ್ ಒಂದು ಸಾವಿರ ಕೋಟಿ ಕೊಟ್ಟು ಬನ್ನಿ ಸರ್ ಬರ್ತಾರೆ ಈಗಾಗಲೇ ನಾವು ನಂದಿಗೆಲ್ಲ ವಿಸಿಟ್ ಮಾಡಿದ್ವಿ ಸರ್ ನಾನು ಮಿನಿಸ್ಟರ್ ನಂದಿ ಎಲ್ಲ ಅಕಾಮಿಡೇಷನ್ ಫೆಸಿಲಿಟೀಸ್ ಸೊ ಕೆಲವೆಲ್ಲ ಮಳೆ ಆಗಿರೋ ಮೆಟೀರಿಯಲ್ಸ್ ಎಲ್ಲ ಎಕ್ಸ್ಚೇಂಜ್ ಮಾಡ್ತಿದ್ವಿ ಕ್ಯಾಬಿನೆಟ್ ಮೀಟಿಂಗ್ ನಡೆಸಬೇಕು ಅಂತ ಅವತ್ತು ನಾವು ತುಂಬಾ ಡಿಮ್ಯಾಂಡ್ ಸಿಗ್ತಿದ್ವಿ ಸರ್ ನಾನು ಮಿನಿಸ್ಟರ್ ಮನೆ ಕನ್ನಡ ಭವನ ಉದ್ಘಾಟನೆಗೆ ನಾನು ನಾನು ಮಿನಿಸ್ಟರ್ ಮಾತಾಡಕ್ ಮಾಡಿದ್ರು ನಾವೇನೆಲ್ಲ ಮತ್ತೆ ಇನ್ನೊಂದು ಹೂವಿನ ಮಾರ್ಕೆಟ್ಗೆ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಂತ ನೂರ ನಲ್ವತ್ತು ಕೋಟಿ ಆಗಿದೆ ಸರ್ ಅಲ್ಲಿ ಆದರೆ ಕಷ್ಟ ಆಗುತ್ತೆ ಅಂತ ನೂರ ನಲವತ್ತು ಕೋಟಿ ಸಿ ಎಮ್ ಒನ್ನ ಒಪ್ಪಿಸಿದ್ದೀನಿ ಸರ್ ಒಪ್ಪಿಸಿದ್ದೀನಿ ಅದ್ರ ಉದ್ಘಾಟನೆಗೆ ತರಿಸ್ತೀನಿ ಸರ್ ಅದೊಂದು ಮಾಸ್ಟರ್ ಪ್ಲ್ಯಾನ್ ಆಗ್ತಿದೆ ಅದು ತುಂಬ ಚೆನ್ನಾಗಿರ್ತದೆ ಮತ್ತು ಮೆಟ್ರೋದೊಂದು ಇದೆ ಸರ್ ನಮ್ಮ ಕನಸು ಚಿಕ್ಕಬಳ್ಳಾಪುರ ಬಟ್ ನನಗೆ ಗೊತ್ತಿರೋ ಅದೊಂದು ಐದು ವರ್ಷದ ಡ್ರೀಮ್ ಹಿಂಗೆ ಸ್ಟಾರ್ಟ್ ಮಾಡೋದು ಅದನ್ನು ಕೇಳಿದ್ದೀವಿ ಬಟ್ ನಂದಿ ಬೆಟ್ಟದಲ್ಲಿ ತುಂಬ ಡಿಮ್ಯಾಂಡ್ ಇತ್ತು ಸಾಹೇಬ್ರಿಗೆ ಮತ್ತೆ ಅವ್ರು ಒಪ್ಸ್ಕೊಂಬರೋ ಶಕ್ತಿ ನನಗೂ ನಮ್ಮ ಒಪ್ ಒಪ್ತಾರೆ ಅಂತ ನನಗೆ ನಂಬಿಕೆ